ಪ್ರಾರಂಭ ಆಗಿರೋದು ನನಗೂ ಬಹಳ ಸಂತೋಷದ ವಿಚಾರ. ಎಷ್ಟೇ ದೇವಸ್ಥಾನಗಳು ಕಟ್ಟಲಿ, ದೇವಸ್ಥಾನಗಳಿಗೆ ಒಂದು ಧರ್ಮದವ್ರು ಮಾತ್ರ ಹೋಗ್ತಾರೆ. ಅವರು ಬೇಳೆ ಬೇಯಿಸ್ಕೊಳ್ಳೋಕೆ ಕ್ಲಾಸಿಗೆ ಇರ್ತಾರೆ.
ಅವಾಗ ಚಾರ್ಜ್ ತಗೋಬೇಕಾಗಿತ್ತು ಸರ್, ನಾನು ಬೇಡ ಅಂದೆ. ಕಾರ್ತಿಕ್ ಸರ್ ಇದ್ಕೊಂಡು.
ನಾನು ಖಾಸಗಿ ಶಾಲೆಯಲ್ಲೇ ಮೊದಲು ಹಾಕಿದ್ದಿದ್ದು.
ಸ್ಕೂಲ್ ಯಾವಾಗಪ್ಪ ಓಪನ್ ಮಾಡ್ತೀವಿ ಅಂತಂದ್ರೆ ಯಾವ್ದೋ ಎಲೆಕ್ಷನ್ ಬಂದಾಗ.
ಯಾವುದೇ ಕಾನ್ವೆಂಟ್ ಆಗಿರ್ಬೋದು, ಯಾವ ಇಂಟರ್ನ್ಯಾಷನಲ್ ಸ್ಕೂಲ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ಇನ್ನೊಂದಾಗಿರ್ಬೋದು, ಯಾವುದು ಕೂಡ ಆ ಒಂದು ಶಾಲೆ ಮುಂದೆ ಕೆಲಸ ಮಾಡೋದು.
ನಂದಿ ಕಿಶೋರ್ ಅವರು ಒಂದೇ ಮಾತು ಹೇಳಿದ್ರು, ಸರ್ ತಾವ್ ಏನ್ ಹೇಳ್ತೀರಾ, ಹೆಂಗ್ ಮಾಡ್ಬೇಕು ಅಂತ ಹೇಳ್ತೀರಾ, ಅದಕ್ಕೆ ನಾವು ಸಿದ್ಧರು ಅಂತ ಹೇಳಿದ್ರು.
ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು ಆಗಿನ ಕಾಲದ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು ಆಗಿನ ಕಾಲದ ಅನಕ್ಷರಸ್ಥರಿಗೆ ಪ್ರತಿ ಮನೆಗೆ ದೀಪವನ್ನ ಎತ್ಕೊಂಡೋಗಿ ಆ ಕಲಿಕೆಯನ್ನ ಪ್ರಾರಂಭ, ಯಾರು ಅನಕ್ಷರಸ್ಥರಿದ್ರೋ ಅವ್ರನ್ನ ಗುರುತಿಸಿ ಅವ್ರಿಗೆ ಕಲಿಕೆಯನ್ನ ಪ್ರಾರಂಭಿಸಿದ್ರು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಸತತ ಪ್ರಯತ್ನದಿಂದ ಸಾಕ್ಷರತೆ ಎಂಬ ಒಂದು ಪದ ಆಗಿನ ಮೈಸೂರು ರಾಜರ ಕಾಲದಲ್ಲೇ ಪ್ರಾರಂಭ ಆಯಿತು. ಆ ದಿನದಿಂದ ಈ ದಿನವರೆಗೂ ಪ್ರತಿ ಪ್ರಜೆನೂ ಸಹ ಕನಿಷ್ಠ ಓದು ಬರಹ ಸುಲಭ ಲೆಕ್ಕಾಚಾರ ಕಲೀಲೇಬೇಕು ಅಂತ ನಮ್ಮ ಘನ ಸರ್ಕಾರ ಹಾಗೂ ಗ್ರಾಮ ಪಂಚಾಯತಿ ಹಾಗೂ ಕೇಂದ್ರ ಸರ್ಕಾರ ಎಲ್ಲವೂ ಶ್ರಮ ಪಡ್ತಾ ಇದೆ. ಕೇಂದ್ರ ಸರ್ಕಾರ ಉಲ್ಲಾಸ್ ಆಪ್ ಎಂಬ ಮುಖಾಂತರ ಪ್ರತಿಯೊಬ್ಬರಿಗೂ ಸಹ ಶಿಕ್ಷಣ ಕೊಡಲೇಬೇಕು, ಸುಲಭ ಲೆಕ್ಕಾಚಾರ ಬರಲೇಬೇಕು, ಓದು ಬರೆಯೋದು ಬರಲೇಬೇಕು ಎಂಬ ನಿಟ್ಟಿನಲ್ಲಿ ಈಗ ಪ್ರಯತ್ನ ಮಾಡ್ತಾ ಇರೋದ್ರಿಂದ ಈಗ ನಮ್ಮ ಗುಂಕಲ್ ಕ್ಲಸ್ಟರ್ನ ಸುಮಾರು ಆರ್ನೂರ ಹದಿನೇಳು ಅನಕ್ಷರಸ್ಥರನ್ನ ಗುರುತಿಸಿದ್ದೀವಿ. ಆ ಆರ್ನೂರ ಹದಿನೇಳು ಅನಕ್ಷರಸ್ಥರಿಗೆ ಮೂವತ್ತು ಒಂದು ಜನ ಕಲಿಕಾ ಕಲಿಕೆಯನ್ನ ಪ್ರಾರಂಭ ಮಾಡುವುದಕ್ಕೋಸ್ಕರ, ಅವ್ರಿಗೆ ಹೇಳ್ಕೊಡೋದಕ್ಕೋಸ್ಕರ ಸ್ವಯಂ ಸೇವಕರನ್ನ ಆಯ್ಕೆ ಮಾಡಿದ್ದೀವಿ. ಅವ್ರಿಗೆ ಆ ಈಗಾಗಲೇ ಎರಡು ತರಬೇತಿಗಳು ಸಹ ಕೊಟ್ಟಿದ್ದೀವಿ. ಈಗ ಆ ಅನಕ್ಷರಸ್ಥ ಯಾರಿದ್ದಾರೆ ಗುರುತಿಸಿದ್ದೀವಿ, ಸ್ವಯಂ ಸೇವಕರು ಯಾರು ಗುರುತಿಸಿದ್ದಾರೆ ಅವರಿಗೆ ಕಲಿಕಾ ಸಾಮಗ್ರಿಗಳನ್ನ ವಿತರಣೆ ಮಾಡುವಂತಹ ಕಾರ್ಯಕ್ರಮ ಈ SOORAKUNTE ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹ ಬಂದು ಈ ಒಂದು ಸಾಮಗ್ರಿಗಳನ್ನ ಪಡೆದು ಪ್ರತಿದಿನ ಒಂದು ಗಂಟೆ ಸಮಯ, ಪ್ರತಿದಿನ ಒಂದು ಗಂಟೆ ಸಮಯ ಅವ್ರಿಗೆ ಪ್ರೇರಕರು ಮೀಸಲಿಟ್ಟು ಅವ್ರಿಗೆ ಸುಲಭ ಲೆಕ್ಕಾಚಾರ, ಓದು ಮತ್ತು ಬರಹವನ್ನ ಕಲಿಸಲೇಬೇಕು.
ನಮ್ಮ ಬಿ ಒ ಸರ್ ಅವರು ನೋಡಿ, ಇವತ್ತು ರಜಾ ದಿನ ಇತ್ತು. ಸರ್ ಅವರ ಒಂದು ಮನೋಭಾವ ಒಂದೇ, ಈ ನಾನು ಇರ್ತಕ್ಕಂಥ ಯಾವುದೇ ತಾಲೂಕಾಗಿರ್ಲಿ ಅಲ್ಲಿನ ಒಂದು ಮಕ್ಕಳ ಪ್ರಗತಿ ಉತ್ತಮವಾಗಿರ್ಬೇಕು, ಅದಕ್ಕೆ ನನ್ನ ಒಂದು ಸಂಪೂರ್ಣ ಸಹಕಾರ ಇರುತ್ತೆ ಎಂಬತಕ್ಕಂಥದಕ್ಕೆ ಇದೇ ಉದಾಹರಣೆ. ಯಾಕಂದ್ರೆ ನಿನ್ನೆ ನಾವು ಫೋನ್ ಕರೆ ಮಾಡಿ ಸರ್ ಹಿಂಗ್ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ, ತಾವು ತಾವು ಬರಬೇಕು ಅಂದ ತಕ್ಷಣ ಆಯ್ತು ನಾನು ಖಂಡಿತ ಬರ್ತೀನಿ ಅಂತಕ್ಕಂಥ ಭರವಸೆ ನೀಡುವುದರೊಂದಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಹಾಸೀನರಾಗಿದ್ದಾರೆ. ಹಂಗಾಗಿ ನಾವೆಲ್ಲರೂ ಕೂಡ ತಮಗೆ ಋಣವಾಗಿದ್ದೀವಿ ಸರ್. ನಮ್ಮ ಕ್ಲಸ್ಟರ್ನ ಪರವಾಗಿ ಮತ್ತೊಮ್ಮೆ ತಮಗೆ ಆದರದ ಸುಸ್ವಾಗತ ಸರ್.
ಯಾವಾಗಲೂ
ಈ ಊರಿನ ಹಿರಿಯರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಅಣ್ಣವರು, ರಾಮಚಂದ್ರಪ್ಪ ಅಣ್ಣನವರು, ಇನ್ನು ಊರಿನ ಯುವ ಮುಖಂಡರು, ಇವರೆಲ್ಲರೂ ಕೂಡ ನಮ್ಮ ಜೊತೆ ಸೇರಿ, ಇವರೆಲ್ಲರ ಜೊತೆಗೆ ಮುಖ್ಯವಾಗಿ ನಮ್ಮ ನಂಗ್ಲಿ ಕಿಶೋರ್ ಅಂಡ್ ಬಾಯ್ಸ್ ಅವರ ತಂಡ ಏನಿದೆ, ನಾವು ಒಂದು ವಿಷಯ ತಿಳಿಸಿದ್ವಿ, ಈ SOORAKUNTE ಗ್ರಾಮ ಪ್ರಾರಂಭ ಮಾಡಬೇಕು ಅಂತೇಳಿ ನಾವು C R P Manjunath sir ಅವರು ಅನ್ಕೊಂಡಿದೀವಿ, ತಮ್ಮ ಸಹಕಾರ ಬೇಕು ಅಂದ ತಕ್ಷಣ ಕಿಶೋರ್ ನಂಗ್ಲಿ ಕಿಶೋರ್ ಅವರು ಒಂದೇ ಮಾತು ಹೇಳಿದ್ರು, ಸರ್ ತಾವ್ ಏನ್ ಹೇಳ್ತೀರಾ, ಹೆಂಗ್ ಮಾಡ್ಬೇಕು ಅಂತ ಹೇಳ್ತೀರಾ, ಅದಕ್ಕೆ ನಾವು ಸಿದ್ಧರು ಅಂತ ಹೇಳಿದ್ರು. ಅದರ ಪ್ರಕಾರ ಅವರು ನಮ್ಮ ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು ಎಲ್ಲರನ್ನೂ ಕರೆಸಿ ಇಲ್ಲಿರ್ತಕ್ಕಂಥ ಸಮಸ್ಯೆ ಏನು, ಅದನ್ನ ಯಾವ ರೀತಿ ಬಗೆಹರಿಸಬೇಕು, ಶಿಕ್ಷಕರ ಒಂದು ಕರ್ತವ್ಯ ಏನು, ಯಾವ ರೀತಿ ಮನೆ ಭೇಟಿ ಕೊಡಬೇಕು, ಇವೆಲ್ಲದರ ಬಗ್ಗೆ ಒಂದು ಪ್ಲಾನ್ ಮಾಡಿಕೊಂಡು ನಾನು ನಮ್ಮ ಸಿ ಆರ್ ಪಿ ಸರ್ ಅವರು, ಮಂಜುನಾಥ್ ಸರ್ ಅವರು, ಇದೇ ಶಾಲೆಯ ಅತಿಥಿ ಶಿಕ್ಷಕರಾಗಿರ್ತಕ್ಕಂಥ ಅಶ್ವಿನಿ ಮೇಡಮ್ ಅವರು, ಊರಿನ ಎಲ್ಲ ಮುಖಂಡರುಗಳು ಮನೆ ಮನೆ ಭೇಟಿ ಮಾಡಿ, ಮತ್ತೆ ಅಂಗನವಾಡಿ ಕಾರ್ಯಕರ್ತೆಯವರು, ಆ ಈ ಈ ಊರಿಗೆ ಬಂದ ಈ ಒಂದು ಶಾಲೆಗೆ ಬಂದಿರ್ತಕ್ಕಂಥ ಬಿಸಿಯೂಟ ತಯಾರಕರು, ನಾವೆಲ್ಲರೂ ಸೇರಿ ಮನೆ ಮನೆ ಭೇಟಿ ಕೊಟ್ಟಾಗ ಒಂದ್ ನಾಲ್ಕು ಜನ ನಮ್ಗೆ ದಾಖಲಾತಿ ಸಿಕ್ಕಿದ್ರು. ಮತ್ತೆ ಅದ್ರ ಜೊತೆಗೆ ಅವ್ರನ್ನ ನಾವು ದಾಖಲಾತಿ ಮಾಡ್ಕೊಳ್ಳೋ ಸಮಯ ಸಮಯದಲ್ಲಿ ಇನ್ನ ಒಂದಿಬ್ರು ನಾವು ಇದೇ ಶಾಲೆಗೆ ಸೇರಿಸ್ತೀವಿ ಅಂತೇಳಿ ಮುಂದೆ ಬಂದ್ರು. ಒಂದು ಖುಷಿ ಆಯ್ತು, ಏನಪ್ಪಾ ಜೀರೋ ಸ್ಟೂಡೆಂಟ್ ಸ್ಕೂಲ್ ಅಂತ ಅನ್ಕೊಂಡಿದ್ವು, ಆರು ಜನ ಸಿಕ್ಕಿದ್ರು ಅಂತ. ಯಾಕೆಂದ್ರೆ ಸುಮಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಸ್ಕೂಲ್ ಸ್ಕೂಲಲ್ಲೇ ಈಗ ಈ ಕಾನ್ವೆಂಟ್ ಪ್ರಭಾವದಿಂದ ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ. ಹೊಸದಾಗಿ ಓಪನ್ ಆಗಿರೋ ಸ್ಕೂಲಲ್ಲಿ ಆರು ಮಕ್ಕಳು ಸೇರೋರೆ ಅಂತಂದ್ರೆ ಇದೊಂದು ಸಂತೋಷದ ವಿಷಯ. ಇದಕ್ಕೆ ಮಾರ್ಗದರ್ಶನ ನಮ್ಗೆ ಮುಖ್ಯವಾಗಿ ನಮ್ಮ ಬಿ ಒ ಸರ್ ಅವರು.
ಶಾಲೆ ಇದೆ ಅಂತಂದ್ರೆ ಮಾತ್ರ ಆ ಒಂದು ಊರಿಗೆ, ಆ ಒಂದು ಗ್ರಾಮಕ್ಕೆ, ಆ ಒಂದು ಆ ಕುಟುಂಬಗಳಿಗೆ ಇರ್ತಕ್ಕಂಥ ಬೆಲೆನೇ ವಿಶೇಷವಾಗಿರ್ತಕ್ಕಂಥ. ಆ ನಿಟ್ಟಿನಲ್ಲಿ ನಾವು ಆ ಮಕ್ಕಳಿಗೆ ನೀಡ್ತಕ್ಕಂಥ ಎಲ್ಲಾ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ಈಗಾಗಲೇ ನಾನು ಮತ್ತು ಸಾಹೇಬ್ರು ಒಂದು ಶಾಲೆಯನ್ನ ವಿಸಿಟ್ ಮಾಡಿದ್ವಿ. ಆ ಒಂದು ಶಾಲೆಯ ಪರಿಸ್ಥಿತಿಯನ್ನ ನೋಡಿದಾಗ ಯಾವುದೇ ಕಾನ್ವೆಂಟ್ ಆಗಿರ್ಬೋದು, ಯಾವ ಇಂಟರ್ನ್ಯಾಷನಲ್ ಸ್ಕೂಲ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ಇನ್ನೊಂದಾಗಿರ್ಬೋದು, ಯಾವುದು ಕೂಡ ಆ ಒಂದು ಶಾಲೆ ಮುಂದೆ ಕೆಲಸ ಮಾಡೋದು.
ಸಿ ಅವರು ಎಷ್ಟು ಚೆನ್ನಾಗಿ ಪ್ರತಿಕ್ರಿಯೆ ಕೊಡ್ತಾರೆ ಅಂತಂದ್ರೆ, ನಾವು ಯಾವ ರೀತಿ ಇಂಗ್ಲಿಷಲ್ಲಿ ಮಾತಾಡಿದ್ರೆ ಇಂಗ್ಲಿಷಲ್ಲಿ ಮಾತಾಡ್ತಾರೆ, ಕನ್ನಡದಲ್ಲಿ ಮಾತಾಡಿದ್ರೆ ಕನ್ನಡದಲ್ಲಿ ಮಾತಾಡ್ತಾರೆ. ಮೂವತ್ಮೂರು ಮಕ್ಕಳಿದ್ದಾರೆ. ಶೇಕಡ ತೊಂಬತ್ತರಷ್ಟು ಫಲಿತಾಂಶವನ್ನ ನಮ್ಮ ಸಾಹೇಬ್ರ ಪರೀಕ್ಷೆ ಮಾಡಿದ್ರು. ಯಾವ ಐದನೇ ತರಗತಿ ಮಗುನ ಯಾವ ಮಗ್ಗಿ ಕೇಳ್ತೀರಾ ಕೇಳಿ, ನಾಲ್ಕನೇ ತರಗತಿ ಮಗುನ ಯಾವ ಮಗ್ಗಿ ಕೇಳ್ತೀರಾ ಕೇಳಿ, ಅಷ್ಟೊಂದು ಜ್ಞಾನವನ್ನ ಆ ಮುಟ್ಲಿಕ್ಕೆ ಆ ಒಂದು ಶಿಕ್ಷಕ ವೃಂದ ಪಟ್ಟಿರ್ತಕ್ಕಂಥ ಶ್ರಮ ಕೇವಲ ಮೂರು ವರ್ಷದ ಹಿಂದ್ಗಡೆನೆ ಆ ಒಂದು ಶಾಲೆಯ ಒಂದು ರೆಕಾರ್ಡ್ ಆಗಿದೆ.
ನಮ್ಗೆ ಈ ಸ್ಕೂಲ್ ಯಾವಾಗಪ್ಪ ಓಪನ್ ಮಾಡ್ತೀವಿ ಅಂತಂದ್ರೆ ಯಾವ್ದೋ ಎಲೆಕ್ಷನ್ ಬಂದಾಗ ನೋಡಿದ್ರೆ ಪಾಪ ಅಯ್ಯೋ ಅವತ್ತು ಪಾಪ ಈ ನಮ್ಮೂರ ವಾಟರ್ ಮ್ಯಾನೇಜರ್ ಅವರು ಇವರು ಕರ್ಸೋದು, ಇದು ಕ್ಲೀನ್ ಮಾಡಕ್ಕೆ ಸುಮಾರು ಎರಡು ಮೂರು ದಿವಸ ಆಗತ್ತೆ ಕ್ಲೀನ್ ಮಾಡೋದು. ಅವಾಗೆ ಅನ್ಸುತ್ತೆ ಏನಪ್ಪ ಹೆಂಗಾಯ್ತಲ್ಲ. ಈಗ ನಮ್ಮೂರಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ಒಳ್ಳೊಳ್ಳೆ ಪದವಿಯಲ್ಲಿ ಇದ್ದಾರೆ, ರಾಜಕೀಯದಲ್ಲೂ ಇದ್ದಾರೆ, ಇದರಲ್ಲೂ ಉದ್ಯೋಗದಲ್ಲೂ ಇದ್ದಾರೆ, ಇದು ನಿವೃತ್ತಿನೂ ಆಗಿದ್ದಾರೆ. ವಿ ವಿ ಪುರಂ ಕಾಲೇಜಲ್ಲಿ ಲೆಕ್ಚರರ್ ಪ್ರಿನ್ಸಿಪಲ್ ಆಗಿದ್ದಾರೆ. ಈ ಮಾಲೂರಲ್ಲಿ ರಾಮಕೃಷ್ಣಪ್ಪ ಅಂತ ಎಸ್ ಪಿ ರಾಮಕೃಷ್ಣಪ್ಪ ಅವರು ಪ್ರಿನ್ಸಿಪಲ್ ಆಗಿದ್ರು, ಅವರು ಇದೇ ಗೌರ್ಮೆಂಟ್ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥವ್ರು. ಡಾಕ್ಟರ್ ಕುಮಾರ್ ಗೌಡ ಮುಳಬಾಲಲ್ಲಿ ಪ್ರಖ್ಯಾತ ಡಾಕ್ಟರ್ ಮುಳಬಾಲ್ ತಾಲೂಕಲ್ಲಿ, ಅವರೂ ಸಹ ಇದೇ ಸ್ಕೂಲಲ್ಲಿ ಓದಿರ್ತಕ್ಕಂಥವ್ರು. ಆಮೇಲೆ ಇನ್ನ D C C bank Chandrappa ಅಂತಿದ್ರು, ಅವ್ರು ಮ್ಯಾನೇಜರ್ ಆಗಿದ್ರು. ಈ ಪಿ ಡಿ ಒ ಚಂದ್ರಾಯಪ್ಪ ಅಂತ, ಆಮೇಲೆ ನಮ್ಮ ಇನ್ನೊಬ್ಬ ವೆಂಕಟರಾಮ್ ಅಂತ ನಮ್ಮ ಕೆ ಎಸ್ ಆರ್ ಟಿ ಸಿಯಲ್ಲಿ ಇದರ ಅನೇಕ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿದವರು ಇದ್ದಾರೆ. ನಮ್ಗೆ ಹೊಟ್ಟೆಯವರೈತೆ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ಮನೇಲಿ ಹೇಳೋರು, ಪೋಯ್ ಕೊಂಚ ಕಸು తీసుకోవచ్చు లేదా ఆవులకి ఇంకేమో చేసి పోప్ప ಅಂತ. ಅವಾಗ ಎಷ್ಟು ಕಷ್ಟ ಇತ್ತು ಅಂತಂದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಕಷ್ಟ ಇದ್ರೆ ನಾವು ಓದಿದೀವಿ. ಈಗ ಮಕ್ಕಳಿಗೆ ಇದು ಗೊತ್ತಾಗಲ್ಲ. ಅಂತ ಶಾಲೆ ಮುಚ್ಚಿರೋದಕ್ಕೆ ನಮ್ಗೆ ಬಾಧೆ ಆಗತ್ತೆ. ಈ ತರ ನಮ್ಮ ಇವರೆಲ್ಲ ಶಿಕ್ಷಕರು, ನಮ್ಮ ಕ್ಲಸ್ಟರು ಮಂಜುನಾಥ್ ಸರ್ ಅವರು, ಈ ವಿಶೇಷವಾಗಿ ಬಿ ಒ ಸಾರು ಶ್ರೀನಿವಾಸಪುರ ತಾಲೂಕಿನವರು. ಈ ನಮ್ಮ ಕೋಲಾರ ಜಿಲ್ಲೆ ಮೊದಲು ಚಿಕ್ಕಬಳ್ಳಾಪುರ ಕೋಲಾರ ಇದ್ದಾಗ ಚಿಕ್ಕಬಳ್ಳಾಪುರದಲ್ಲಿ ವಿಶೇಷವಾಗಿ ಎಜುಕೇಶನ್ಗೆ ಪ್ರಾಮುಖ್ಯತೆ ಇತ್ತು. ತದನಂತರ ಜಿಲ್ಲೆ ಎರಡು ಅದಾದಾಗ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಶ್ರೀನಿವಾಸಪುರ ವಿಶೇಷವಾಗಿ ಎಜುಕೇಶನ್ಗೆ ಪ್ರಾಮುಖ್ಯತೆ. ಅದರಲ್ಲಿ ಈ ಅದೇ ತರ ಶ್ರೀನಿವಾಸಪುರ ತಾಲೂಕಿನವರು ನಮ್ಗೆ ಬಿ ಒ ಆಗಿ ಬಂದಿರೋದು ನಮ್ಗೆ ಇನ್ನ ಒಂದು ಇದು ಹ್ಮ್ ಗರ್ವ ಒಂಥರ ನಮ್ಗೆಲ್ಲರಿಗೂ. ಅಂತವ್ರು ಈ ತಾಲೂಕಲ್ಲಿ ಯಾವುದೇ ಸ್ಕೂಲ್ ಮುಚ್ಚಿರಬಾರ್ದು ಅಂತ ನಿಮ್ಮ ಶಿಕ್ಷಕರಿಗೆಲ್ಲ ಹೇಳಿ ಈ ತರ ಒಂದು ಮನೆ ಮನೆಗೆ ಹೋಗಿ ಇವರೆಲ್ಲ ಅವ್ರನ್ನ ಇವ್ರನ್ನ ಹಿಡ್ಕೊಂಡು, ಈ ಕಾಲದಲ್ಲಿ ಇದೆಲ್ಲ ಕಷ್ಟ ಇದೆ. ಈಗ ಹೇಳು ಸಲೀಸು, ಏ ಏನಪ್ಪ ಹೇಳ್ರಪ್ಪ ಮಾಡ್ಕೊಂಬನ್ನಿ ಅಂತ ಮಾಡೋದೇ ಇರುವುದು. ವಿಶೇಷವಾಗಿ ನಮ್ಮ ಶಂಕರ್ ಸಾರು, ಮೈನಾಥ್ ಸರ್ ಅವರು, ಶಂಕರ್ ಇವರು, ನಮ್ಮ ಶಿವಕುಮಾರ್ ಇವರೆಲ್ಲ ಜೊತೆಗೆ ನಮ್ಮೂರ್ನವರು ಕಿರಿಯ ಹುಡುಗರು, ಹಿರಿಯ ಮುಖ ನಮ್ಮ ರಾಮಚಂದ್ರಪ್ಪನವ್ರು ಇಂಥವರೆಲ್ಲ ಸೇರಿ ಏನೋ ಒಂದು ಡೆವಲಪ್ ಮಾಡೋಣಪ್ಪ, ಓಪನ್ ಮಾಡೋಣ ಅಂತ ಇದು ಮಾಡಿದ್ದಾರೆ. ಇನ್ನ ಮುಂದಕ್ಕೆ ಏನು ಒಳ್ಳೆ ಈ ಅಭಿವೃದ್ಧಿ ಪಡಿಸಕ್ಕೆ ಏನು ಸಹಾಯ ಬೇಕಾದ್ರೂ ಹಾ ಈ ಗ್ರಾಮ ಪಂಚಾಯತಿಯಿಂದನೂ ನಮ್ಮ ಪಿ ಡಿ ಅವರು, ಸೆಕ್ರೆಟರಿ ವಿಶ್ವನಾಥ್ ಸರ್ ಅವರು, ಅವ್ರದ್ದು ವಿಶೇಷವಾಗಿ ಕಾಲೇಜ್ ಐತೆ ನಮ್ಮ ಸ್ಕೂಲ್ ಓಪನ್ ಮಾಡಬೇಕು ಅಂತ. ಆದ್ರಿಂದ ಈ ಸ್ಕೂಲ್ಗೆ ನನ್ನ ನಮ್ಮ ಕೈಯಿಂದ ಏನು ಸಹಾಯ ಬೇಕಾದ್ರೆ ನಾನು ಸಹಾಯ ಮಾಡ್ತೀನಿ. ಇನ್ನೂ ಅಭಿವೃದ್ಧಿ ಪಡಿಸೋಣ, ಇನ್ನೂ ಮಕ್ಕಳನ್ನ ಸೇರ್ಸೋಣ.
ಆ, ಎರಡನೇ ಮಗಳು ಎನ್ ಕುರುಬ್ರಹಳ್ಳಿ ಶಾಲೆಗೆ ಹೋಗ್ತಾ ಇದೆ ಐದನೇ ತರಗತಿಗೆ. ಆ, ಇನ್ನೊಂದು ಮಗು ಏಳನೇ ತರಗತಿಗೆ ಆದರ್ಶ ಸ್ಕೂಲ್ಗೆ ಹೋಗ್ತಾ ಇದೆ. ನಾನು ಖಾಸಗಿ ಶಾಲೆಯಲ್ಲೇ ಮೊದಲು ಹಾಕಿದ್ದಿದ್ದು ಏನು ಅಂದ್ರೆ ಇಂಗ್ಲಿಷ್ ಮೀಡಿಯಂ ವ್ಯಾಮೋಹದಿಂದ. ಆದ್ರೆ ಅಲ್ಲೇ ಮಕ್ಕಳಲ್ಲಿ ಇರ್ತಕ್ಕಂಥ ಕಲಿಕೆ ಅಷ್ಟಕ್ಕಷ್ಟೇ ಐತೆ. ಯಾಕೆಂದ್ರೆ ನಾವು ಒಬ್ಬ ಶಿಕ್ಷಕರಾಗಿ ಮಕ್ಕಳ ಪ್ರಗತಿಯನ್ನ ಪ್ರತಿದಿನ ಮನೆಯಲ್ಲಿ ಕುತ್ಕೊಂಡು ಪರಿಶೀಲನೆ ಮಾಡ್ತೀವಿ. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳನ್ನ ಆ, ಸಂತಸದಾಯಕವಾಗಿ ಖುಷಿ ಖುಷಿಯಾಗಿ ಮಕ್ಕಳಿಗೆ ಚಟುವಟಿಕೆಗಳ ಮುಖಾಂತರ ಆಕ್ಟಿವಿಟಿ ಬೇಸ್ಡ್ ಅಲ್ಲಿ ಕಲಿಸ್ಕೊಡ್ತಾರೆ. ಮಕ್ಕಳು ತುಂಬಾ ಚೆನ್ನಾಗಿ ಕಲಿತಾರೆ, ಯಾವ್ದ್ರಲ್ಲೂ ಕಡಿಮೆ.
ಬಗ್ಗೆ ಇರ್ತಕ್ಕಂಥ ಕಾಳಜಿ ಜೊತೆಗೆ ಮಕ್ಕಳ ಒಂದು ಶಿಕ್ಷಣದ ಬಗ್ಗೆ ಇರ್ತಕ್ಕಂಥ ಕಾಳಜಿ ನಾವು ಕಣ್ಣಾರೆ ಕಂಡಿರ್ತಕ್ಕಂಥ. ನಾವು ಕಚೇರಿ ಕೂತಾಗ ಅವ್ರು ಹೇಳಿರ್ತಕ್ಕಂಥ ಕೆಲವು ಮಾತುಗಳು ಒಂದು ಪೋಷಕರ ರೀತಿಯಲ್ಲಿ ಒಳ್ಳೆ ರೀತಿಯ ಮಾತುಗಳನ್ನ ಹೇಳ್ತಿರ್ತಾರೆ. ಅದೇ ರೀತಿ ನಮ್ಮ ಮಂಜು ಸರ್ ಅಷ್ಟೇ, ನಮ್ಮ ಕ್ಲಸ್ಟರ್ ಬಂದಾಗ ಈ ಒಂದು ಅದು ಇದನ್ನ ಇನ್ನೂ ಪ್ರಭಾರಿ ನಾನೇ ಇದ್ದೀನಿ. ಯಾಕಂದ್ರೆ ಒಂದು ವರ್ಷ ಹಿಂದೆ ಕಾರ್ತಿಕ್ ಸರ್ ಬಿ ಸರ್ ಅವರು ಇದು ಕ್ಲೋಸ್ಡ್ ಸ್ಕೂಲ್, ಅವಾಗ ಚಾರ್ಜ್ ತಗೋಬೇಕಾಗಿತ್ತು. ಸರ್ ನಾನು ಬೇಡ ಅಂದೆ. ಕಾರ್ತಿಕ್ ಸರ್ ಇದ್ಕೊಂಡು ಇಲ್ಲ ಸರ್ ಮೇಡಮ್ ಅವ್ರು ರಿಲೀವ್ ಆಗ್ಬೇಕು ತಗೊಳ್ಳಿ ಅಂತಂದ್ರು. ತಗೊಂಡಾಗ ನಮ್ಮ ವೆಂಕಟೇಶಪ್ಪ ಅವರು ಇದ್ರಿ ವಾಟರ್ ಮ್ಯಾನ್, ನೋಡ್ಬೇಕಾದ್ರೆ ಎಲ್ಲ ಮೆಟೀರಿಯಲ್ಸ್ ಫುಲ್ ಆಗಿದ್ರು. ಈಗ ಅಣ್ಣ ಅವ್ರು ಹೇಳ್ದಂಗೆ ಎಲೆಕ್ಷನ್ ಬಂದಾಗ ಮಾತ್ರ ನಾನು ಬರ್ತಾ ಇದ್ದೆ, ಅಥವಾ ಯಾರನ್ನ ತಹಸೀಲ್ದಾರ್ ಬಂದಾಗ ನಾನು ಬಂದು ಕೀ ತೆಗೆದ್ಬಿಟ್ಟು ನೋಡ್ಕೊಂಡೆಲ್ಲ ಹೋಗ್ತಿದ್ದೆ. ಸುಮಾರು ಸತಿ ಒಂದ್ ಎರಡ್ ಮೂರ್ ಸಲ ಕ್ಲೀನ್ ಮಾಡ್ಸಿದ್ವಿ. ಆದ್ರೆ ಅದು ಜೀವಂತವಾಗಿರ್ಬೇಕಾದ್ರೆ ಅಲ್ಲಿ ಮದ್ದುಗುಂಡಿರ್ಬೇಕು. ಅಂತ ಮದ್ದುಗುಂಡುಗಳೇ ಇಂತಹ ಮಕ್ಕಳು. ಆದೇಶ ಆಗತ್ತೆ, ಆದೇಶ ಆಗ್ಬೇಕಾದ್ರೆ ಇದಾಗ್ಬೇಕಾದ್ರೆ ಒಂದು ಮದ್ದುಗುಂಡಿರ್ಬೇಕು. ಆದೇಶ ಸಾಹೇಬರು ಕೊಡ್ತಾರೆ ಅಂತ ಮುದ್ದುಗೊಂಡಿರ್ತಕ್ಕಂಥ ಮಕ್ಕಳು ಶಾಲೆಯಲ್ಲಿ ಇದ್ರೆ ಶಾಲೆ ಪ್ರಾರಂಭ ಆಗುತ್ತೆ. ನಮ್ಗೆ ಅದೃಷ್ಟ ಅನ್ನೋದು ಏನಪ್ಪಾ ಅಂದ್ರೆ ನಮ್ಮ ಸಿ ಆರ್ ಪಿ ಸರ್ ಅವರು ದಿವಸ ಸರ್ ಅವರ ಅದೃಷ್ಟದೊಂದಿಗೆ ಈ ಒಂದು ಕೆಲವರ ಕಾಳಜಿಯಿಂದ ಈ ಒಂದು ಶಾಲೆ ಓಪನ್ ಆಗ್ತಿದೆ.
ಆಗಿರುವಂತಹ ಸುಬ್ರಹ್ಮಣ್ಯ ಸರ್ ಅವರೇ ಹಾಗೂ ಮಾಜಿ ಡೈರಿ ಪ್ರೆಸಿಡೆಂಟ್ ಅವರು ಆಗಿರುವಂತಹ ರಾಮಚಂದ್ರಪ್ಪ ಅವರೇ ಮತ್ತು ನನ್ನ ಸಹೋದ್ಯೋಗಿ ಮಿತ್ರರು ಮತ್ತು ಸಿ ಆರ್ ಪಿಗಳಾಗಿರುವಂತಹ ರಾಮಚಂದ್ರಪ್ಪ ಅವರೇ ಮತ್ತು ಈ ಶಾಲೆ ತೆರೆಯುವುದಕ್ಕೆ ಬಹಳ ಶ್ರಮ ಪಡೆಯುತ್ತಿರುವಂತಹ ಮತ್ತು ಅವರ ನಿಸ್ವಾರ್ಥ ಸೇವೆಯಿಂದ ಈ ಶಾಲೆ ಪ್ರಾರಂಭ ಆಗಿದೆ ಅಂತ ಅವರ ಶ್ರಮ ಸಾಕಷ್ಟಿದೆ ಆಗಿರುವಂಥ ಸಿ ಆರ್ ಪಿ ಮಂಜುನಾಥ್ ಅವರೇ, ಮತ್ತು ಶಂಕರ್ ಅವರೇ, ಮತ್ತು ರವಿ ಅವರೇ, ಮತ್ತು ಮೇಡಮ್ ಅವರೇ, ಎಲ್ಲ ಎಲ್ಲ ನನ್ನ ಮುಖ್ಯ ಶಿಕ್ಷಕರು.
ಎಷ್ಟೇ ದೇವಸ್ಥಾನಗಳು ಕಟ್ಟಲಿ, ದೇವಸ್ಥಾನಗಳಿಗೆ ಒಂದು ಧರ್ಮದವ್ರು ಮಾತ್ರ ಹೋಗ್ತಾರೆ, ಈ ಬೇರೆ ಧರ್ಮದವರು ಹೋಗಲ್ಲ. ಯಾಕಂದ್ರೆ ಅದು ರಿಸ್ಟ್ರಿಕ್ಟೆಡ್, ತಡೆ ಗೋಡೆ ಇದೆ. ಆದರೆ ಒಂದು ಶಾಲೆ ತೆರೆದ್ರೆ ಎಲ್ಲಾ ಧರ್ಮದವರು ನೆರಳು ಕೊಡ್ತಾರೆ. ಎಲ್ಲಾ ಧರ್ಮದವರು ಆ ಧರ್ಮಗಳು ಹೆಂಗಿರ್ತದೆ, ಎಲ್ಲಾ ಧರ್ಮಗಳು ಒಳ್ಳೇದೇ ಇರ್ತದೆ. ಎಜುಕೇಶನ್ ಸಿಕ್ಕರೆ ಆ ಆ ಧರ್ಮಗಳಲ್ಲಿರುವ ಕೆಟ್ಟ ಅಭಿಪ್ರಾಯಗಳು ಇರ್ತವೆ. ಅದು ಒಳ್ಳೆ ಧರ್ಮಗಳಲ್ಲಿರೋದೆಲ್ಲ ಒಂದೇ. ಆ ಧರ್ಮವನ್ನು ಅನು ಅನುಸರಣೆ ಮಾಡ್ತಾ ಇರೋದು ಸ್ವಲ್ಪ ಕ್ಲಾಶಸ್ ಇರ್ತಾ ಇರ್ತಾರೆ. ಸ್ವಲ್ಪ ಕ್ಲಾಶಸ್ ಅವರು ಬೇಳೆ ಬೇಯಿಸ್ಕೊಳ್ಳೋಕೆ ಕ್ಲಾಶಸ್ ಇರ್ತಾ ಇರ್ತಾರೆ. ನಮ್ಮ ಧರ್ಮ ಯಾವುದು ಅಂದ್ರೆ ಮಾನವ ಧರ್ಮ. ಶಾಲೆಗಳಲ್ಲಿ ಮಾನವ ಧರ್ಮ ಬೆಳಿಬೇಕಾದ್ರೆ ಶಾಲೆಗಳಿರ್ಬೇಕು. ಆ ಮಾನವ ಧರ್ಮದ ಒಂದು ಒಂದು ತಾಣಗಳಿಲ್ಲ ಶಾಲೆ ಅಂದ್ರೆ. ಶಾಲೆಯ ಬಗ್ಗೆ ಆಳವಾಗಿ ಗೊತ್ತಿರೋದೇ ಅರ್ಥ ಆಗ್ತದೆ. ಒಂದು ಕಾಲದಲ್ಲಿತ್ತು ಅನ್ನದಾನ ಅನ್ನೋದು ಮಹಾದಾನ ಅಂತ ಇತ್ತು. ಅದು ಸ್ವಲ್ಪ ಇವಾಗ ಸೆಕೆಂಡ್ ಕೊಟ್ಟೋಗಿದೆ, ಅದು ಬೇಕು. ವಿದ್ಯಾದಾನ ಅನ್ನೋದು ಮಹಾಪ್ರಧಾನ. ವಿದ್ಯಾದಾನ ನೋಡಿ, ಮಕ್ಕಳು ಏನೇನಾಗ್ತಾರೋ ಗೊತ್ತಿಲ್ಲ. ಈ ವಯಸ್ಸಲ್ಲಿ ಅವ್ರಿಗೆ ಏನು ಗೊತ್ತಾಗಲ್ಲ. ಅವ್ರಿಗೆ ಏನೋ ಒಂದು ಕಲಿಸ್ಬೇಕು. ಕಲಿಸ್ತಾ ಇದ್ದಾಗ ಅದ್ರ ಜೊತೆಗೆ ಇಂಗ್ಲಿಷ್ ವ್ಯಾಮೋಹ ಇದೆ, ಪೇರೆಂಟ್ಸ್ಗೆ ಎಲ್ಲ ಇದೆ, ಏನ್ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಪರಿವರ್ತನೆ ಅನ್ನೋದು ಜಗದ ನಿಯಮ, ಅದು ಪರಿವರ್ತನೆ ಆಗ್ತಾ ಇರ್ತದೆ. ಪೇರೆಂಟ್ಸು ತಪ್ಪು ಅಂತ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಯಾವ ದೊಡ್ಡ ದೊಡ್ಡ ಮಲ್ಟಿ ನ್ಯಾಷನಲ್ ಕಂಪ್ನೀಸು ಇಂಗ್ಲಿಷ್ ಮಾತಾಡಿ ಅಂತಾರೆ. ಫಸ್ಟ್ ಹೋಗ್ತಾನೆ ಇಂಗ್ಲಿಷ್ ಮಾತಾಡಿ. ಆ ಮಗು ಇಂಗ್ಲಿಷ್ ಬರ್ದೇ ಇದ್ರೆ ಅವನು ಇಂಜಿನಿಯರಿಂಗ್ ಓದಿದ್ರು ಸಹ, ಇಂಜಿನಿಯರಿಂಗ್ ಓದಿರ್ಲಿ, ಮೆಡಿಕಲ್ ಮಾಡಿರ್ಲಿ, ಇಂಗ್ಲಿಷ್ ಫ್ಲೂಯೆನ್ಸಿ ಮಾತಾಡೋದು ಬರಲಿಲ್ಲ ಅಂದ್ರೆ ಅವ್ನು ಜಾಬ್ ಕೊಡೋದಿಲ್ಲ. ಎಕ್ಸ್ಪೀರಿಯನ್ಸ್ ಸಾಕಷ್ಟು ಇರ್ತದೆ ಅವರಿಗೆ, ಅವ್ರಿಗೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇರುತ್ತೆ. ಫ್ಲೂಯೆನ್ಸ್ ಇಂಗ್ಲಿಷ್ ಬರಲಿಲ್ಲ ಅಂದ್ರೆ ಜಾಬೇ ಕೊಡೋದಿಲ್ಲ. ಅದೆಲ್ಲ ಇಂಪ್ಯಾಕ್ಟ್, ಆ ಇಂಪ್ಯಾಕ್ಟ್ ಇಂದ ಇಂಗ್ಲಿಷ್ ಪ್ರಭಾವ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಜೀವನ ಮಾಡ್ಬೇಕಾಗುತ್ತೆ. ಹಾಗಂತ ನಮ್ಮ ಕನ್ನಡತನವನ್ನು ಕೂಡ ನಾವು ಮರ್ತೋಗ್ಬಾರ್ದು. ಯಾಕಂದ್ರೆ ಕನ್ನಡನೇ ಮಾತಾಡೋದಿಲ್ಲ ಅಂದ್ರೆ ಇದು ಕರ್ನಾಟಕ ಅನ್ನೋದು ಹೆಸರೇ ಇರೋದಿಲ್ಲ. ಕನ್ನಡ ಬೇಕಾಗ್ತದೆ, ಕನ್ನಡ ಜೊತೆ ಜೊತೆಯಲ್ಲೇ ಇಂಗ್ಲಿಷ್ ಕೂಡ ಬೇಕಾಗುತ್ತೆ. ಅದಕ್ಕೆ ನಾನು ಬರ್ತಾರೆ ಮೇಡಮ್ ಅವ್ರಿಗೆ ಹೇಳಿದೆ, ಮೇಡಮ್ ಅವರು ಅಕ್ಷರದಾಸೋಹ ಹೇಳಿದೆ, ಸ್ವಲ್ಪ ಸ್ವಲ್ಪ ಇಂಗ್ಲೀಷು ಕಲಿಸ್ತಾ ಇರಿ, ಆಟೋಮೆಟಿಕ್ ಆಗಿ ಮಕ್ಕಳು ಡ್ರಾಪ್ ಔಟ್ಸ್ ಆಗೋದಿಲ್ಲ, ಅಥವಾ ಬೇರೆ ಶಾಲೆಗೆ ಹೋಗ್ಬೇಕು ವ್ಯಾಮೋಹ ಬರೋದಿಲ್ಲ.